Welcome back to my channel. Hello viewers viewers ಯಾವ ಇವತ್ತು ಯಾವುದೇ ರೀತಿ ನಾನು ಇಲ್ಲಿ ಟಿಪ್ಸ್ ಮಾಡ್ತಾಯಿಲ್ಲ. ಇವತ್ತು ಒಂದು ಸಣ್ಣದಾಗಿ ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ಮನೆಯಲ್ಲಿ ಶನಿವಾರದ ಹಬ್ಬ ಮಾಡ್ತಾಯಿದ್ದೀನಿ. ಜೊತೆಗೆ ಅದೇ ದಿನ ನಮ್ಮ ನನ್ನ ಮಗನ ಬರ್ಡೇನ ಒಂದು ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಬನ್ನಿ ನೋಡೋಣ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನೋಡಿ, ಎಲ್ಲ ಹರಡ್ಸ್ಕೊಂಡು ಇವತ್ತು ಶನಿವಾರ ಹಬ್ಬ ಮಾಡ್ತಾಯಿದ್ದೀನಿ. ಇಷ್ಟು ಐಟಮ್ ಮಾಡಿದ್ದೀನಿ. ಸೊ ಆಮೇಲೆ ಫುಲ್ ವಿಡಿಯೋ ತೋರಿಸ್ತೀನಿ ಏನೇನು ಮಾಡಿದೀವಿ ಅಂತ. ನನಗೆ ಸಹಾಯ ಮಾಡಲು, ಅಡುಗೆ ಮಾಡಲು ಬಂದಿರುವ ನನ್ನ ಫ್ರೆಂಡ್, ನನ್ನ ಸ್ನೇಹಿತೆ ಇಲ್ಲಿದ್ದಾರೆ, ಸುಧಾರಾಣಿ. ಹಾಯ್ ಹಾಯ್ ಸುಧಾ. ನೋಡಿ, ಎಲ್ಲಿಂದ ಅಲ್ಲಿ ಗೊತ್ತಿರುತ್ತಲ್ವ, ಎಲ್ಲರ ಮನೇಲಿ ಹಬ್ಬ ಅಂದಮೇಲೆ ಅಡುಗೆ ಮಾಡೋಕ್ಕೆ ಹಿಡಿದ್ರೆ ಕಿಚನೆಲ್ಲ ಫುಲ್ ಪಾತ್ರೆಗಳು. ಸೊ ನಮ್ಮ ಮನೆಯಲ್ಲೂ ಅದೇ ರೀತಿಯೇ ಎಲ್ಲ ಪಾತ್ರೆಗಳು ಹರಡಿಸಿಟ್ಕೊಂಡಿದ್ದೀನಿ. ಅಡುಗೆ ಮಾಡಬೇಕಲ್ಲ, ಎಲ್ಲ ಪಾತ್ರೆಗಳು ಬೇಕಲ್ಲ, ಎಲ್ಲ ಅಡುಗೆ ಆಯಿತು. ಇಲ್ಲಿ ದೇವ್ರ ಮನೆ ಕೂಡ ರೆಡಿ ಮಾಡಬೇಕು, ಅದಕ್ಕೆ ಹೂವು ಅಲ್ಲಿಟ್ಟಿದ್ದೀನಿ. ಅಡುಗೆ ಮಾಡ್ತಾ ಮಾಡ್ತಾ ಕೆಲವೊಂದು ಕೆಲಸಗಳು ಹಾಗೆ ಮಾಡ್ಕೊಂಡ್ಬಿಟ್ಟೆ ನಾನು. ನನ್ನ ಜೊತೆಗೆ ನನ್ನ ಫ್ರೆಂಡ್ ಹೆಲ್ಪ್ ಇರೋದ್ರಿಂದ ಸ್ವಲ್ಪ ತುಂಬಾ ಸಹಾಯ ಆಯಿತು. ಇವನು ನೋಡಿ, ನನ್ನ ಮಗ ಸ್ಕೂಲ್ ಮುಗಿಸ್ಕೊಂಬಂದು ಫೋನ್ ಹಿಡ್ಕೊಂಡಿದ್ದಾನೆ. ಇನ್ನೇನು ಮಾಡೋದು ಅಂತ ಕೊಟ್ಟಿದ್ದೀನಿ, ಐದು ನಿಮಿಷ ಇರಲಿ, ಇಲ್ಲಾಂದರೆ ತರಲೆ ಅಂದರೆ ತರಲೆ ನನ್ನ ಮಗ. ನೋಡಿ, ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಎಡೆ ಹಾಕಿದ್ದೀನಿ ದೇವರಿಗೆ, ಪೂಜೆನೂ ಆಯಿತು. ನಮ್ಮ ಚಿಕ್ಕ ದೇವರ ಕೋಣೆ ಈ ಥರ ಇದೆ. ನಿಮ್ಮ ಮನೆಯಲ್ಲಿ ಯಾವ ಥರ ಇರುತ್ತೋ ಗೊತ್ತಿಲ್ಲ ನನಗೆ. ನಮ್ಮ ಮನೇಲಂತೂ ತುಂಬಾ ಸಣ್ಣದು ಇರೋದಲ್ಲಿ ಒಂದು ಚಿಕ್ಕದಾಗಿ ಚೊಕ್ಕವಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ. ನನಗಂತೂ ನನಗೆ ಹೇಳೋದಕ್ಕಿಂತ ನನಗಂತೂ ಹೇಳೋದಕ್ಕಿಂತ ನಮ್ಮ ಯಜಮಾನ್ರಿಗೆ ಈ ಶನಿವಾರ ಹಬ್ಬ ಅಂದರೆ, ಶ್ರಾವಣ ಶನಿವಾರ ಹಬ್ಬ ಅಂದರೆ ತುಂಬಾ ಇಷ್ಟ ಆಗತ್ತೆ. ನೋಡಿ, ಇಷ್ಟು ಐಟಮ್ ಮಾಡಿದ್ದೀನಿ ನಾನು. ಚಿತ್ರಾನ್ನ, ಪುಳಿಯೋಗರೆ, ಎರಡು ಥರ ಪಲ್ಯ, ಬೋಂಡ, ಹಪ್ಳ, ಪಾಯಸ, ಕಾಳು ಕಾಳುಳ್ಳಿ ಸಾಂಬಾರು, ಮುದ್ದೆ, ಅನ್ನ, ರಸ, ಇಷ್ಟೊಂದು ಮಾಡಿದ್ವಿ. ಮತ್ತು ನಾನು ಕೆಲವ್ರನ್ನ ಊಟಕ್ಕೆ ಕರಿತೀನಿ, ಹಬ್ಬ ಅಲ್ವಾ, ನನಗೊಂದು ಏನೋ ಒಂಥರ ಖುಷಿ. ಹಬ್ಬ ಹರಿದಿನಗಳಲ್ಲಿ ಬಂದೆ ಯಾರಾದರೂ ಊಟ ಮಾಡೋದಂದ್ರೆ ನನಗೆ ಭಾರಿ, ಅದರಲ್ಲೂ ನನಗೆ ಅಡುಗೆ ಮಾಡಿ ಬಡಿಸೋದಂದರೆ ನನಗಂತೂ ತುಂಬಾ ಇಷ್ಟ. ತುಂಬ ಕೆಲವೊಂದು ಜನ ಬಂದರು, ತಿಂದರು, ತುಂಬ ಖುಷಿ ಆಯಿತು.
ಆಮೇಲೆ ಬಾಯ್ ಮುದ್ದೆ ಕಾಳು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಮುದ್ದೆ ತಿನ್ನಿ.
ಹೀಗೆ ನಮ್ಮ ಯಜಮಾನರು <laughs> ವೀಡಿಯೋ ಮಾಡ್ತಾಯಿದ್ರು.
ಹಾ.
ಸೊ ಅದು ಅವರೆಲ್ಲೂ ಕಾಣಲ್ಲ ನಿಮಗೆ. ಕೆಲವೊಂದು ಕಡೆ ನಾನು ತೊಗೊಂಡ್ರು ಕೂಡ ಕ್ಯಾಮ್ರಾ ನನ್ನ ಕೈಲಿ ಕೊಡಲಿಲ್ಲ ಅವರು, ಅವರೇ ಶೂಟ್ ಮಾಡ್ತಾಯಿದ್ರು. ಸೊ ನಾನು ಇಲ್ಲಿ ಮಧ್ಯಾಹ್ನ ಒಂದು ಮೂರು ಗಂಟೆ ಅಷ್ಟರಲ್ಲಿ ಊಟ ಮಾಡಿದೆ. ಸೊ ಊಟಗಳೆಲ್ಲ ಮುಗಿದ್ಮೇಲೆ ಸಣ್ಣದಾಗಿ ಬಂದಿದ್ರಲ್ಲ ಎಲ್ಲರೂ, ಅದಕ್ಕೋಸ್ಕರ ಒಂದು ಸಣ್ಣದಾಗಿ ಸ್ವಲ್ಪ ಕೇಕ್ ಕಟ್ ಮಾಡೋಣ, ನನ್ನ ಮಗುಗೂ ಸ್ವಲ್ಪ ಖುಷಿ ಪಡಲಿ ಅಂತೇಳಿ ಅಷ್ಟು ಸಿಂಪಲ್ಲಾಗಿ ಒಂದು ಕೇಕ್ ತೊಗೊಂಬಂದು ಕಟ್ ಮಾಡಿಸಿದ್ವಿ ಅಷ್ಟೇ. ಏನು ಗ್ರ್ಯಾಂಡಾಗಿ ಏನು ಮಾಡೋದು, ಇರೋದು ಏನಿದೆ ಅದಷ್ಟೇ ಎಕ್ಸ್ಟ್ರಾ ಕೇಕ್ ಒಂದು ತೊಗೊಂಬಂದು ನಾವು ಕಟ್ ಮಾಡಿಸಿದ್ವಿ ಅಷ್ಟೇ.
Happy
ಕಟ್ ಮಾಡಿಸಿದ್ವಿ. ನೋಡಿ, ಅವನ ಮುಖದಲ್ಲಿ ಖುಷಿ ನೋಡ್ಬೋದು, ಎಷ್ಟು ಚೆನ್ನಾಗಿ ಎಲ್ಲರೂ ನೋಡ್ತಿದ್ದಾನೆ. ಇಲ್ಲಿ ನಾವು ಅಕ್ಕ, ಅಕ್ಕ ಮಕ್ಕಳು, ನಮ್ಮ ಫ್ರೆಂಡ್ಸು, ಅಕ್ಕಪಕ್ಕದವರು, ನಮ್ಮ ಅತ್ತೆ, ನಮ್ಮ ಭಾವ, ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದರು. ಒಂಥರ ಏನೋ ಖುಷಿ ಆಯಿತು. ನನಗೂ ಖುಷಿ ಆಯಿತು, ನನ್ನ ಮಗನಿಗೂ ಖುಷಿ ಆಯಿತು. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಸುಮ್ಮನೆ ಸಿಂಪಲಾಗಿ ಎಲ್ಲರೂ ಸೇರ್ಕೊಂಡು, ಮಕ್ಕಳೆಲ್ಲ ಸೇರಿಕೊಂಡು ಒಂದು ಡ್ಯಾನ್ಸ್ ಎಂಟರ್ಟೈನ್ಮೆಂಟಾಗಿ ಡ್ಯಾನ್ಸ್ ಮಾಡಿದ್ವಿ. ಏನೋ ಇರೋದ್ರಲ್ಲೇ ನಾವು ಆ ದೇವ್ರು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ ಅಂತ ಹೇಳೋದಕ್ಕಿಂತ ಇರೋದ್ರಲ್ಲೇ ನಾವು ಖುಷಿ ಪಡ್ಕೊಂಡ್ರೆ ತುಂಬಾ ಖುಷಿ ಆಗಿರ್ಬೋದು. ಒಂದು ಸಮಾಧಾನ ಮಾಡ್ಕೊಂಡು ನಮಗೆ ನಾವು ಒಂದು ಖುಷಿ ಪಡ್ಬೋದು. ನೋಡಿ ನೋಡಿ ಇಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ವಿ. ಅಷ್ಟೊಂದು ಡ್ಯಾನ್ಸ್ ಬರೋಲ್ಲ ನನಗೆ, ಈ ಬರೋದ್ರಲ್ಲಿ ಹೆಂಗೋ ಹಂಗೆ ಡ್ಯಾನ್ಸ್ ಮಾಡ್ತಾಯಿದ್ದೆ ನಾನು. ಮತ್ತು ಗಿಫ್ಟ್ಸ್ ಕೊಡೋರೆಲ್ಲ ಗಿಫ್ಟ್ಸ್ ಕೊಡ್ತಾಯಿದ್ರು ಅದ್ವಿಕ್ಗೆ. ಇವ್ರು ನಮ್ಮ ಅಕ್ಕ ಮಕ್ಕಳು, ಇವಳು ಬಿಟ್ಟಿಲ್ಲ, ಡ್ಯಾನ್ಸ್ ಮಾಡು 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 ಅಂತಾಯಿದ್ರು. ಸೊ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಪೂಜೆ ಆಗಿರ್ಬೋದು, ಬರ್ಡೇ ಸೆಲೆಬ್ರೇಷನ್ ಆಗಿರ್ಬೋದು, ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.